ಗಿಡ ಮರಗಳು ಮನುಕುಲಕ್ಕೆ ಪರೋಪಕಾರ ವಸ್ತುಗಳು. ಗುರು ಸಿದ್ದೇಶ್ವರ ಸ್ವಾಮೀಜಿ ಯಮಕನಮರಡಿ. ಮನುಷ್ಯನ ಬದುಕಿಗೆ ಗಿಡ ಮರಗಳು ಗಾಳಿ, ನೆರಳು, ಪಕ್ಷಿ ಪ್ರಾಣಿಗಳಿಗೆ ವಾಸಿಸಲು ಸ್ಥಳಾವಕಾಶ ನೀಡುವುದರ ಜೊತೆಗೆ ತನ್ನಷ್ಟಕ್ಕೆ ತಾನು ಬೆಳೆದು ನಮಗೆಲ್ಲ ತಿನ್ನಲು ಹಣ್ಣುಗಳನ್ನು ಕೊಡುತ್ತವೆ. ಅಲ್ಲದೆ ಪರಿಸರವನ್ನು ಸ್ವಚ್ಛವಾಗಿ ಇಡಲು ಮರಗಳು ಸಹಕಾರಿ ಆಗುತ್ತವೆ. ನಾವು ನಮ್ಮ ಬದುಕಿಗಾಗಿ ನಮ್ಮ ಪರಿಸರ ಉದ್ದಕ್ಕೂ ಗಿಡ ಮರಗಳನ್ನು ಬೆಳೆಸಿ ಉತ್ತಮ ಪರಿಸರ ರೂಪಿಸಲು ಮುಂದಾಗಬೇಕೆಂದು ಹತ್ತರ್ಗಿ ಕಾರಿಮಠದ ಪರಮಪೂಜ್ಯರಾದ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ದಿನಾಂಕ ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಥಳೀಯ ಪತ್ರಕರ್ತರ ಬಳಗ ಆಯೋಜಿಸಲಾಗಿದ್ದ ಪರಿಸರ ದಿನಾಚರಣೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀಮಠದ ಆವರಣದಲ್ಲಿ ಹಣ್ಣು ಹಂಪಲ ನೆರಳು ನೀಡುವ ಬೇವಿನ ಮರಗಳನ್ನು ನೀಡಲಾಯಿತು. ನಂತರ ಸಮೀಪದ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಸಿಆರ್ ಸಿಗಿಹೊಳಿ ಮತ್ತು ದಡ್ಡಿ ವಲಯ ಡಿಆರ್ಎಫ್ ಪ್ರಭು ತಂಗಡಿ ಮತ್ತು ಅವರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪತ್ರಕರ್ತ ಬಳಗದವರಾದ ಗೋಪಾಲ್ ಚಿಪಣಿ, ಭೀಮಪ್ಪ ಕೋತಿಕಾರ್, ಎಎಂ ಕರ್ನಾಚಿ, ಸಂಜು ಮುಷ್ಟಗಿ, ಶ್ರೀಶೈಲ್ ಪಿಟಗಿ, ಕಲ್ಲಪ್ಪ ಪಾಮ್ ರಾಮನಾಯ್ಕ್, ಪ್ರಭು ಕೋತ್ ಉಪಸ್ಥಿತರಿದ್ದರು. ಇಂದಿರಾನಗರದ ಕನ್ನಡ ಶಾಲೆ ಹಿರಿಯ ಶಿಕ್ಷಕರು ಸ್ವಾಗತಿಸಿದರು. ನಂತರ ಶಿಕ್ಷಕಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಪತ್ರಕರ್ತರ ಬಳಗದಿಂದ ಅತಿಥಿಗಳಿಗೆ, ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಹಿರಿಯ ಶಿಕ್ಷಕರು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಎಲ್ಲರೂ ಪರಿಸರ ಉಳಿಸೋಣ, ಹಸಿರಾದ ನಾಡನ್ನು ಬೆಳೆಸೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಪೆನ್ನು, ನೋಟ್ಬುಕ್ಗಳನ್ನು ವಿತರಿಸಲಾಯಿತು.
ಎಲ್ಲಾರು ಕೂಡ್ಕೊಂಡ ನಮ್ಮ ಅರಣ್ಯ ಇಲಾಖೆದವ್ರು ಫೋನ್ ಮಾಡಿದ್ರು, ಇಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ರು, ಕಾರ್ಯಕ್ರಮ ಬರ್ಬೇಕಂತ ತಿಳ್ಕೊಂಡು.
ಕಾರ್ಯಕ್ರಮದಲ್ಲಿ ಕಾಲೇಜು ಉಪನ್ಯಾಸಕರಾದ ನೀಲ್ಕಂಠ್ ಮನವರ್ ಉಪಸ್ಥಿತರಿದ್ದು ಮಾತನಾಡಿದರು.
ಮತ್ತೆ ಈಗ ಶಾಲೆಯ ಸಿಬ್ಬಂದಿಗೆ ಎಲ್ಲಾರ್ಗು ಹೇಳಿದ್ರ, ಯಾರ್ಯಾರು ಗೆಸ್ಟ್ ಹೇಳ್ಬೇಕು ಎಲ್ಲಾರ್ಗು ಹೇಳಿ ಅಲ್ಲೇ ಅರ್ಧ ತಾಸಿನೊಳಗ ಕುಂತ ಪತ್ರಿಕೆ ಪ್ರಿಂಟ್ ಮಾಡಿ ನಮ್ಮ ಹಂತಕ್ಕೆ ತಂದು ಇಟ್ಟ ಬಿಟ್ರು.
ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Yamakanamardi.
ಅಂದ್ರ ಅವರಿಗೆ ಒಂದ್ ನಾಲೆಜ್ ಅಂದ್ರ ಅನುಭವ, ಬಹಳ ದೊಡ್ಡ ಅನುಭವ ಇದೆ. ಅದಕ್ಕೆ ಐನ್ಸ್ಟೈನ್ ಹೇಳ್ತಾನ, ಅನುಭವ ಅನುಭವಾಮೃತ ಆಗ್ಬೇಕಾದ್ರ ಅಲ್ಲಿ ಪುಸ್ತಕ ಇರಬೇಕು, ಇದ್ರ ಪೇಪರ್ ಇರ್ಬೇಕಂತ. ಎಂತ ಮಾತು ಹೇಳ್ತಾನ ನೋಡಿ ಐನ್ಸ್ಟೈನ್ ಹೇಳ್ತಾನ, ಅನುಭವ ಇರ್ತೈತೆ ಎಲ್ಲಾರ್ಗು. ಇಲ್ಲೇನ್ ಕುಂತಿರಲ್ಲ ಹುಡುಗರು, ನಿಮಗೂ ಅನುಭವ ಐತಿ, ಎಲ್ಲರಿಗೂ ಅನುಭವ ಐತಿ. ಆದ್ರ ಅದು ವಿಕಸಿತ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು, ಅದು ಬೆಳಿಬೇಕಾದ್ರ ಅಲ್ಲಿ ಒಂದು ಪೇಪರ್ ಇರಬೇಕು, ಇದ್ರ ಒಂದು ಪುಸ್ತಕ ಇರಬೇಕು. ಬೆಳಗ್ಗೆ ಎದ್ದ ಕೂಡಲೇ ನಿಮ್ಗೆ ಅನುಭವ ಕೊಡ್ತೈತಿ ನೋಡ್ರಿ. ಆ ಅನುಭವ ಹೆಂಗ್ ಕೊಡ್ತದಪ್ಪ ಅಂದ್ರೆ ವಿಕಸಿತವಾಗತಕ್ಕಂತ ಅನುಭವವನ್ನ ಆ ಪೇಪರ್ ಕೊಡ್ತದೆ, ಪುಸ್ತಕ ಕೊಡ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಈ ಪರಿಸರದಲ್ಲಿರ್ತಕ್ಕಂಥ ಗಿಡ, ಆ ಗಿಡದಿಂದನ ನೀವು ಕೇಳಿದೇರಿ, ಗಿಡದಿಂದನ ಕಾಗದ ಆಗ್ತೈತಿ. ದಾಂಡೇಲಿ ದಾಂಡೇಲಿ ಫ್ಯಾಕ್ಟ್ರಿ ಕಾಗದ ಫ್ಯಾಕ್ಟ್ರಿ ಅದು ಗಿಡನ ಬೇಕು. ಮೇಡಮ್ ಭಾಳ ಚಂದ ಹೇಳಿರಲ್ಲ, ಬಹಳ ವಿಶೇಷವಾದ ವಿಚಾರವನ್ನ ಇಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳಿದ್ರು. ಅದಕ್ಕ ಇವತ್ತ ಆ ಗಿಡ ಎಂತ ಕೆಲಸ ಮಾಡೈತಿ, ಇದು ಒಂದು ಮಾತು ನೆನ್ಪಿಡ್ಬೇಕು. ಆ ಗಿಡ ಎಂತ ಕೆಲಸ ಮಾಡೈತಿ ಅಂದ್ರ ಭಾಳ.